ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಪಾಠ ಮಾಡೋ ಸಂದರ್ಭದಲ್ಲಿ ಶಿಕ್ಷಕರಾದಂಥವರು ಏನು ಪಾಠ ಮಾಡ್ತಾರೆ, ಪಾಠ ಮಾಡಿದ ಮೇಲೆ ಅವ್ರಿಗೆ ಏನು ರಿಸಲ್ಟ್ ಬರುತ್ತೆ, ಕಲಿಕೆ ಅಂದ್ರೆ ಏನು, ಕಲಿವಿನ ಫಲಗಳು ಅಂದ್ರೆ ಏನು, ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಒಂದೆರಡು ನಿಮಿಷ ನೋಡ್ಕೊಂಬರೋಣ. ಒಂದು ನಿರ್ದಿಷ್ಟ ವಿಷಯದ ಮೇಲೆ ಒಂದು ತರಗತಿಯ ಕೋಣೆ ಒಳಗಡೆ ಒಬ್ಬ ಶಿಕ್ಷಕರು ಪಾಠ ಮಾಡುವಾಗ ಗಮನಿಸಬೇಕು. ಏನು ಗಮನಿಸ್ಕೊಳ್ತಾರೆ? ಸಾಮಾನ್ಯವಾಗಿ ಏನು ಮಾಡ್ತಾರೆ, ಯೂಶುವಲಿ ಪಾಠ ಮಾಡುವಾಗ ಏನು ಮಾಡ್ತಾರೆ, ಒಂದು ನೋಟ್ಸ್ ಆಫ್ ಲೆಸನ್ ಅಂತ ಪ್ರಿಪೇರ್ ಮಾಡ್ಕೊಳ್ತಾರೆ. ನೋಟ್ಸ್ ಆಫ್ ಲೆಸನ್ ಅಂತ ಪ್ರಿಪೇರ್ ಮಾಡ್ಕೊಂಡಾದ್ಮೇಲೆ ಒಂದಷ್ಟು ಆ ಒಂದು ನೋಟ್ಸ್ ಆಫ್ ಲೆಸನ್ ಪ್ರಕಾರ ಒಂದಷ್ಟು ಬೋಧನಾ ತಂತ್ರಗಳನ್ನು ಅಳವಡಿಸ್ಕೊಂಡು ಫಸ್ಟ್ ಏನು ಮಾಡ್ತಾರೆ, ಒಂದು ನೋಟ್ಸ್ ಆಫ್ ಲೆಸನ್ ಪ್ರಿಪೇರ್ ಮಾಡ್ಕೊತಾರೆ. ಎರಡನೇದೇನು ಮಾಡ್ತಾರೆ, ಬೋಧನಾ ತಂತ್ರಗಳನ್ನು ಅಳವಡಿಸ್ಕೊಡ್ತಾರೆ. ಮೂರನೇದು ಬೋಧನೆ ಮಾಡ್ತಾರೆ. ನಾಲ್ಕನೇದು ಏನು ಮಾಡ್ತಾರೆ, ಎವಾಲ್ವೇಟ್ ಮಾಡ್ತಾರೆ. ಎವಾಲ್ವೇಟ್ ಮಾಡ್ಬಿಟ್ಟು ಏನು ಮಾಡ್ತಾರೆ, ಐದನೇದಾಗಿ ಕಲಿವಿನ ಫಲಗಳು ಏನು ಬಂದ್ವು ಅನ್ನೋದನ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಪೀರಿಯಡ್ ಅಲ್ಲಿ ಆ ಮಗು ಯಾವ ಕಾಂಪಿಟೆನ್ಸಿನ ಗಳಿಸ್ಕೊಂಡ ಅನ್ನೋದನ್ನ ನೋಡ್ತಾರೆ. ಇಂಥ ಸಂದರ್ಭದಲ್ಲಿ ಬಹಳಷ್ಟು ಪಾಠಗಳೇನಿದ್ದಾವೆ, ಘಟಕಗಳೇನಿದ್ದಾವೆ ನಮ್ಮಲ್ಲಿ, ಏನು Kannada, English, Hindi, social science, science, mathematics, ಈ ಸಬ್ಜೆಕ್ಟ್ಗಳಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಮಗು ಯಾವ ಕಾಂಪಿಟೆನ್ಸಿನ ಗಳಿಸ್ಕೊಂಡ ಅನ್ನೋದರ ಒಂದು ಸ್ಪಷ್ಟತೆ ಬಹಳಷ್ಟು ಸಂದರ್ಭಗಳಲ್ಲಿ ನಮಗೆ ಸಿಗೋದಿಲ್ಲ. ಆವಾಗ ನಾವೇನ್ ಮಾಡ್ಬೇಕಾಗತ್ತೆ? So this is the key points ನಾನೇನು ಇವತ್ತು ಇಲ್ಲಿ ಕೊಟ್ಟಿದ್ದೇನೆ. ಬೋಧನಾ ಉದ್ದೇಶಗಳು ಮತ್ತು ನಿರ್ದಿಷ್ಟತೆಗಳು, ಇವುಗಳನ್ನು ಅಪ್ಲೈ ಮಾಡ್ಕೊಂಡಾಗ ಏನಾಗುತ್ತೆ, ಕಲಿವಿನ ಫಲಗಳು ಯಾವುದು ಕಲಿವಿನ ಫಲ ಬಂತು ಅನ್ನೋದರ ಒಂದು ಸ್ಪಷ್ಟತೆ ನಮ್ಮ ಶಿಕ್ಷಕರಿಗಾಗಲಿ ಅಥವಾ ವಿದ್ಯಾರ್ಥಿಗಳಿಗಾಗಲಿ ಅಥವಾ ಪೇರೆಂಟ್ಗಳಿಗಾಗಲಿ ಸಿಗುತ್ತೆ, ಏನ್ ಕಲ್ತ್ಕೊಂಬಂದ್ರು ಇವತ್ತು ಅನ್ನೋದನ್ನ. ಸೊ ನಾವು ಕ್ವಶನ್ ಮಾಡುವಾಗನೂ ಕೂಡ ಇದನ್ನ ನಾವು ಫಾಲೋ ಮಾಡ್ಕೋಬಹುದು. ನಾವು ಯಾವುದೇ ಒಂದು ಪಾಠ ಮಾಡಿದ್ರೆ ನೋಡಿ, ಇಲ್ಲಿ ಫಸ್ಟ್ ಕಾಲಮಲ್ಲಿ ಏನ್ ಬಂದಿದೆ ಅಂದ್ರೆ ಜ್ಞಾನ, ನಾಲೆಡ್ಜ್ ರಿಲೇಟೆಡ್ ಇರುವಂತದ್ದು ಏನ್ ಕಲ್ತ್ಕೊಂಡಿದ್ದಾನೆ ಹುಡುಗ ಅನ್ನೋದನ್ನ ನಾವು ಚೆಕ್ ಮಾಡ್ಬೇಕಂತ ಹೇಳೋದಾದ್ರೆ ಸ್ಮರಿಸುವುದು ಅಂತ ನಾವು ಕರಿತೀವಿ. ಅಂದ್ರೆ ರೀಕಾಲ್. ಸಿ ಇಲ್ಲಿ ನೋಡ್ಬೋದು ನೀವು, ಈಗ ನೋಡಿ ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನಾನು ಎಲ್ಲೋ, ರೀಕಾಲಿಂಗ್ ಮಾಡುವಂತಹ ಕ್ವಶನ್ಸ್ ಅನ್ನ ನೀವು ಅವನ್ನ ಕೇಳಬಹುದು. ಅಥವಾ ಐಡೆಂಟಿಫೈ, ರೆಕಗ್ನೈಸಿಂಗ್, ಗುರುತಿಸುವಂತಹ ಪ್ರಶ್ನೆಗಳನ್ನು ಕೇಳಬಹುದು. ಏನಪ್ಪಾ ಅಂತ ಹೇಳಿದ್ರೆ, ಈಗ ಉದಾಹರಣೆ, ಇದು ಪೆನ್ ಇದೆ ಕೈಯಲ್ಲಿ, ಇದೇನು ಅನ್ನುವಂಥದ್ದು ಪ್ರಶ್ನೆ. ಈ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು? ಸೊ ಈ ರೀತಿ ಒಂದು ರೀಕಾಲ್ ಮಾಡುವಂತಹ ಕ್ವಶನ್ಸ್ ಅನ್ನ ನಾವು ನಾಲೆಡ್ಜ್ ಬೇಸ್ಡ್ ಕ್ವಶನ್ಸ್ ಅಂತ ಕರಿತೀವಿ. ಈ ತರ ಪ್ರಶ್ನೆಗಳನ್ನು ಕೇಳೋದ್ರ ಮೂಲಕ ಆ ಮಗುವಿನಲ್ಲಿ ಜ್ಞಾನವನ್ನ ಉಂಟಾಗಿದೆಯೋ ಇಲ್ವೋ ಅನ್ನೋದನ್ನ ನಾವು ತಿಳ್ಕೋಬಹುದು. ಎರಡನೇದಾಗಿ ಬಂದ್ಬಿಟ್ರೆ ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅಂತ ಒಂದು ಕಾನ್ಸೆಪ್ಟ್ ಇದೆ.
See the understanding. ಏನು ಅಂಡರ್ಸ್ಟ್ಯಾಂಡಿಂಗು? ಮಗುವಿನಲ್ಲಿ ನಾನು ಪಾಠ ಮಾಡಿದ ಮೇಲೆ ಅವನಲ್ಲಿ ಯಾವ ಕಾಂಪಿಟೆನ್ಸಿ ಬಂತು ಅಂತ ನಾವು ನೋಡೋದಾದ್ರೆ, ಇಲ್ಲಿ ನೋಡ್ರಿ, ಅವನಿಗೆ ಹೋಲಿಕೆ ಮಾಡಕ್ ಬಂತು, ಕಂಪೇರ್ ಮಾಡಕ್ ಬಂತು, ಅವನಿಗೆ ವ್ಯತ್ಯಾಸೀಕರಿಸಲಿಕ್ಕೆ ಅಂದ್ರೆ ಡಿಫರೆನ್ಶಿಯೇಟ್ ಮಾಡಕ್ ಬಂತು, ಅಂದ್ರೆ ಡಿಸ್ಕ್ರಿಮಿನೇಟ್ ಮಾಡಲಿಕ್ಕೆ ಬಂತು, then explain ಮಾಡಕ್ ಬಂತು, ವಿವರಣೆ ಮಾಡಕ್ ಬಂತು, ಅವನಿಗೆ ಕ್ಲಾಸಿಫೈ ಮಾಡಕ್ ಬಂತು, ಸೊ ಪರಿಶೀಲಿಸ್ಲಿಕ್ಕೆ ಅಂದ್ರೆ ವೆರಿಫೈ ಮಾಡಲಿಕ್ಕೆ, ಆಮೇಲೆ ಐಡೆಂಟಿಫೈ ಮಾಡಿ ಅದನ್ನ ಸಪ್ರೇಟ್ ಮಾಡಲಿಕ್ಕೆ, ಅಂಡ್ then judge, ಅವನು ಅದನ್ನ ಜಡ್ಜ್ ಮಾಡಲಿಕ್ಕೆ ಗೊತ್ತಾಯ್ತು. Then ವ್ಯಾಖ್ಯಾನಿಸು ಅಂದ್ರೆ ಡಿಫೈನ್ ಮಾಡಕ್ ಬಂತು, ಜನರಲೈಸ್ ಮಾಡಕ್ ಬಂತು. ಓಕೆ, ಸಿ, ಆಮೇಲೆ ಸೆಲೆಕ್ಟ್ ಮಾಡಕ್ ಗೊತ್ತಾಯ್ತು ಅವನಿಗೆ ಯಾವ ರೀತಿ ಅಂತ ಹೇಳಿ. ಆಮೇಲೆ ತಪ್ಪುಗಳನ್ನ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಾಯ್ತು, ಆಮೇಲೆ ತಪ್ಪುಗಳನ್ನ ಸರಿಪಡಿಸೋದು ಹೇಗೆ ಅಂತ ಗೊತ್ತಾಯ್ತು. Then illustrate, ನಿರ್ದೇಶನ ಮಾಡೋದು ಗೊತ್ತಾಯ್ತು, ಅಂಡ್ ಸಬ್ಸ್ಟಿಟ್ಯೂಟ್, ಬದಲು ಮಾಡೋದು ಗೊತ್ತಾಯ್ತು. ಸೊ these competencies, ಈ ಎಲ್ಲ ಕಾಂಪಿಟೆನ್ಸಿಗಳು ಕಮ್ಸ್ ಅಂಡರ್ ಅಂಡರ್ಸ್ಟ್ಯಾಂಡಿಂಗ್. ನೀವು ಬೋಧನಾ ಉದ್ದೇಶಗಳನ್ನ ನೀವು ಐಡೆಂಟಿಫೈ ಮಾಡುವಾಗ ಸಾಮಾನ್ಯ ಬೋಧನಾ ಉದ್ದೇಶಗಳು ಮತ್ತು ನಿರ್ದಿಷ್ಟ ಬೋಧನಾ ಉದ್ದೇಶಗಳು ಅಂತ ನಾವು ಕರಿತೀವಿ. ಅಂದ್ರೆ ಸಾಮಾನ್ಯ ಬೋಧನಾ ಉದ್ದೇಶಗಳಲ್ಲಿ ನೀವೇನ್ ಹೇಳ್ತೀರಾ, ಮಗುವಿಗೆ ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸುವುದು ಅಂತ ಸಾಮಾನ್ಯ ಉದ್ದೇಶ ಬರೀತೀರಾ. ಆದ್ರೆ ನಿರ್ದಿಷ್ಟ ಉದ್ದೇಶಗಳನ್ನ ನೀವು ಬರೆಯುವಾಗ ಅಥವಾ ತಿಳ್ಕೊಳ್ಳುವಾಗ ವೈಜ್ಞಾನಿಕ ಮನೋಭಾವನೆಯನ್ನ ಮೂಡಿಸುವುದು ಅನ್ನುವಂಥ ಸಾಮಾನ್ಯ ಉದ್ದೇಶಕ್ಕೆ ಇಲ್ಲಿದೆ ನೋಡಿ, ಕ್ಲಾಸಿಫೈ ಮಾಡು ಅಥವಾ ಪರಿಶೀಲಿಸು ಅಥವಾ ಜಡ್ಜ್ ಮಾಡು. ಸೊ ಇವುಗಳೇನಾದವೆ ಸ್ಪೆಸಿಫಿಕ್ ಆಬ್ಜೆಕ್ಟಿವ್ಸ್ ಆಗುತ್ತೆ. ಸೊ ಇದು ಶಿಕ್ಷಕರಿಗೆ ತುಂಬ ಹೆಲ್ಪ್ಫುಲ್ ಆಗಿರುವಂಥ ಒಂದು ಈವೆಂಟ್ ಇದೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಕೋಬಹುದು. And then third point, application, ಅನ್ವಯ. ನಾನು ಮಾಡಿರೋ ಪಾಠದಿಂದ ಏನು ಅಪ್ಲಿಕೇಶನ್ ಆಯಿತು, ಏನು ಉತ್ಪತ್ತಿ ಆಯಿತು, ಏನು ಅನ್ವಯ ಆಯಿತು, ಮಗುವಿನಲ್ಲಿ ಯಾವ ಕಾಂಪಿಟೆನ್ಸಿ ಬೆಳೀತು, ಅವನು ಅಪ್ಲಿಕೇಶನ್ ಓರಿಯೆಂಟೆಡ್ ಯಾವುದನ್ನ ಅವನು ತಿಳ್ಕೊಂಡ ಅಂತ ನಾವು ನೋಡೋದಾದ್ರೆ, ಅವನು ಅನಾಲಿಸಿಸ್ ಮಾಡೋದು ಕಲ್ತ್ಕೊಂಡ, then problem solving ಕಲ್ತ್ಕೊಂಡ, ಇಂಟರ್ಪ್ರೆಟ್ ಮಾಡೋದು ಕಲ್ತ್ಕೊಂಡ, then ಭಾಷಾಂತರ ಮಾಡೋದು ಕಲ್ತ್ಕೊಂಡ, then ಕಂಡುಹಿಡಿಯೋದು ಕಲ್ತ್ಕೊಂಡ, ಫೈಂಡ್ ಔಟ್ ಮಾಡೋದು ಕಲ್ತ್ಕೊಂಡ, ಸಜೆಸ್ಟ್ ಮಾಡೋದು, then collection of relevant data, then formula of hypothesis, ಪ್ರಕಲ್ಪನೆಗಳ ರಚನೆ ಮಾಡೋದನ್ನ ಹುಡುಗ ತಿಳ್ಕೊಳ್ತಾನೆ, then verification of hypothesis, then selection of relevant data ಮಾಡೋದು ಕಲ್ತ್ಕೊಂಡ, then predict, ಊಹಿಸು, then applies. ಈ ಎಲ್ಲ ಕಾಂಪಿಟೆನ್ಸಿಗಳು ಕಮ್ಸ್ ಅಂಡರ್ ಅಪ್ಲಿಕೇಶನ್. ಬಹಳಷ್ಟು ಸಂದರ್ಭಗಳಲ್ಲಿ ಈ ಬ್ಲೂ ಪ್ರಿಂಟ್ ಅನ್ನು ಮಾಡುವಾಗ ನಾವು ಅಪ್ಲಿಕೇಶನ್ ಬೇಸ್ಡ್ ಕ್ವಶನ್ ತೆಗಿತೀವಿ. ಅಪ್ಲಿಕೇಶನ್ ಬೇಸ್ಡ್ ಕ್ವಶನ್ ಅನ್ನ ತೆಗಿಬೇಕಾದ್ರೆ ನಾವು ಈ ಅಂಶಗಳನ್ನ ಗಮನಿಸ್ಕೋಬೇಕು. ನಾನು ಈ ಪ್ರಶ್ನೆ ಕೊಟ್ರೆ ಅವನಲ್ಲಿ ಅರ್ಥೈಸುವ ಸಾಮರ್ಥ್ಯ ಬಂದಿದೆಯಾ ಇಲ್ವಾ, ಅಥವಾ ಫೈಂಡ್ ಔಟ್ ಮಾಡುವಂಥ ಸಾಮರ್ಥ್ಯ ಬಂದಿದೆಯಾ ಇಲ್ವಾ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ನಾವು ಈ ಒಂದು ಅಪ್ಲಿಕೇಶನ್ ಓರಿಯೆಂಟೆಡ್ ಕ್ವಶನ್ಸನ್ನು ನಾವು ಫ್ರೇಮ್ ಮಾಡಬೇಕಾಗುತ್ತೆ. ಈ ಈವೆಂಟ್ ಎಲ್ಲಿ ಬರುತ್ತೆ? ನೀವು ಮಗುವಿನ ಪಾಠ ಮಾಡಿ ಆದಮೇಲೆ ನೀವು ಒಂದು ಸಣ್ಣ ಟೆಸ್ಟ್ ಮಾಡಿರಿ, ಅಥವಾ ನೀವು ಒಂದು ಯೂನಿಟ್ ಟೆಸ್ಟ್ ಕೊಡಿ, ಅಥವಾ ಒಂದು ಮಂತ್ಲಿ ಟೆಸ್ಟ್ ಮಾಡಿ, ಅಥವಾ 3 ತಿಂಗಳಿಗೊಂದು ಟೆಸ್ಟ್ ಮಾಡಿ, ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಿಹೆನ್ಸಿವ್ ಎವಾಲ್ಯೂಯೇಷನ್ ಮಾಡಿ, ನೀವೊಂದು ಬ್ಲೂ ಪ್ರಿಂಟನ್ನು ಮಾಡಿ, ನೀವು ಈ ರೀತಿ ಏನೇ ನೀವು ಹುಡುಗನ ವ್ಯಾಲ್ಯೂಯೇಟ್ ಮಾಡಬೇಕು ಅಂತ ಹೊರಟ್ರು ಕೂಡ, so these are all the ಒಂದು ಬೇಸಿಕ್ ಥಿಂಗ್ಸ್. ಈಗ ನೀವು ಒಂದು ಅಡಿಗೆ ಮಾಡ್ಬೇಕಂದ್ರೆ ಎಲ್ಲ ಇಂಗ್ರೀಡಿಯೆಂಟ್ ಹೆಂಗ್ ಇಟ್ಕೊಂಡಿರ್ತೀರಿ, ಆ ರೀತಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಅನ್ನ ನೀವು ಇಟ್ಕೊಂಡಿದ್ರೆ ಬಹಳ ಸುಂದರವಾಗಿ ಬಹಳ ಚೆನ್ನಾಗಿ ಹೆಂಗೆ ಅಡಿಗೆ ಮಾಡಕ್ ಸಾಧ್ಯತೆ ಇದೆ. ಹಾಗೆ ನಿಮಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಟೈಪ್ ಇರುವಂತಹ ಕಾಂಪಿಟೆನ್ಸೀಸ್, ಇವು basic competencies, so and very important competencies. ಈಗ ಬನ್ನಿ, ಈಗ ನಾವು ಏನ್ ಮಾಡಿದ್ವಿ? ಮಗುವಿನ ಜ್ಞಾನ ಮೂಡಿಸಿದ್ವಿ, ತಿಳುವಳಿಕೆ ಮೂಡಿಸಿದ್ವಿ, ಅನ್ವಯ ಮೂಡಿಸಿದ್ವಿ. Then ಸ್ಕಿಲ್ಲಲ್ಲಿ ಯಾವ ಕಾಂಪಿಟೆನ್ಸಿ ಬರುತ್ತೆ ಅಂತ ನಾವು ನೋಡೋದಾದ್ರೆ, ಅವನು ಬರೀತಾನೆ, ಹುಡುಗನಿಗೆ ನಾಲೆಡ್ಜ್ ಬಂತು, ಅಂಡರ್ಸ್ಟ್ಯಾಂಡಿಂಗ್ ಬಂತು, ಅನ್ವಯನೂ ಮಾಡಕ್ ಬಂತು, ಆದ್ರೆ ಅವನಿಗೆ ಸ್ಕಿಲ್ ಬಂತೋ ಇಲ್ವೋ ಅಂತ ನಾವು ಚೆಕ್ ಮಾಡೋದಾದ್ರೆ ಈ ಪ್ರಶ್ನೆಗಳನ್ನು ಕೊಡಬೇಕು. ಏನು? ಬರೆಯುವುದು, ಗುರುತಿಸುವುದು, ಅಬ್ಸರ್ವ್ ಮಾಡೋದು, then record ಮಾಡೋದು, then measures ಅಳತೆ ಮಾಡೋದು, ಜೋಡಿಸೋದು, ಸೆಟಪ್ ಮಾಡೋದು, ತಾಳೆ ನೋಡೋದು, ಸಮರೈಸ್ ಮಾಡೋದು, ಓದುವುದು, ಸ್ವಚ್ಛಗೊಳಿಸೋದು, ಆಮೇಲೆ ಡಾಟಾವನ್ನು ಉಪಯೋಗ ಮಾಡಿಕೊಳ್ಳುವಂಥದ್ದು. ಈ ಕಾಂಪಿಟೆನ್ಸಿಗಳು ಏನಾಗುತ್ತೆ? Skill based competencies. ಈ ಕೌಶಲ ಆಧಾರಿತ ಸಾಮರ್ಥ್ಯಗಳು ಮಗುವಿನಲ್ಲಿ ಬೆಳೆದಿದೆಯೇ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ ನೀವು ಈ ಬೇಸ್ಡ್ ಇರುವಂಥ ಪ್ರಶ್ನೆಗಳನ್ನು ಮಗುವಿಗೆ ಕೇಳಿದ್ರೆ ಅವನಿಗೆ ಆ ಸಾಮರ್ಥ್ಯ ಬಂದಿದೆಯೇ ಇಲ್ವೇ ಅನ್ನೋದು ಗೊತ್ತಾಗ್ಬಿಡುತ್ತೆ. ಓಕೆ, then interest, ಆಸಕ್ತಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಏನು? ಅವನಿಗೆ ಭೇಟಿ ನೀಡುವಂಥದ್ದು, ಭಾಗವಹಿಸ್ತಕ್ಕಂಥದ್ದು, ಕಲೆಕ್ಟ್ ಮಾಡುವಂಥದ್ದು, ಆದ್ಯತೆ ಪ್ರಿಫರ್ಸ್ ಮಾಡುವಂಥದ್ದು, ಬರೆಯುವಂಥದ್ದು, ಹೆಲ್ಪ್ ಮಾಡುವಂಥದ್ದು, ತಯಾರಾಗುವಂಥದ್ದು, ಪ್ರಿಪೇರ್ಸ್. ಸೊ ಇದು ಇಂಟ್ರೆಸ್ಟ್ ಬೇಸ್ಡ್ ಕ್ವಶನ್ಸ್. ಅವನಲ್ಲಿ ಕಲಿಕೆ ಆಸಕ್ತಿ ಎಷ್ಟಿದೆ, ಅವನ ಒಂದು ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂಗೆ ಇಂಟ್ರೆಸ್ಟ್ಗಳು ಅವನನ್ನು ಹೇಗೆ ತೊಡಗಿಸ್ಕೊಂಡಿದ್ದಾನೆ ಅಂತ ನೀವು ಚೆಕ್ ಮಾಡ್ಬೇಕಂದ್ರೆ ಈ ಥರದ ಈವೆಂಟ್ಗಳಲ್ಲಿ ಅವನನ್ನು ತೊಡಗಿಸ್ಬೇಕು, ಅವನನ್ನು ಜೋಡಿಸ್ಬೇಕು. ಆವಾಗ we came to know that ಅವನಿಗೆ ಇಂಟ್ರೆಸ್ಟ್ ಇದೆಯಾ ಅಲ್ವಾ ಅನ್ನೋದು ಗೊತ್ತಾಗುತ್ತೆ. And attitude, this is very important. Attitude ಅನ್ನುವಂಥದ್ದು ನೋಡಿ ತುಂಬ ಸಂದರ್ಭಗಳಲ್ಲಿ ವರ್ಕ್ ಆಗುತ್ತೆ. ನೀವು ಎಲ್ಲೇ ಹೋಗಿ ಯಾವುದೇ ಸಂದರ್ಭದಲ್ಲಿ ಹೋದ್ರೂ ಕೂಡ ಅವನ ಆಟಿಟ್ಯೂಡ್ ಹೇಗಿದೆ ಅಂತ ನೀವು ಚೆಕ್ ಮಾಡ್ಬೇಕಂತ ಅನ್ನೋದಾದ್ರೆ ಈ ಥರದ ಟಾಸ್ಕ್ಗಳನ್ನು ಅವನಿಗೆ ನಾವು ಇಂಪೋಸ್ ಮಾಡಬೇಕಾಗುತ್ತೆ. ಏನದು? ಒಂದು ರೆಸ್ಪೆಕ್ಟ್ ಕೊಡ್ತಾನೋ ಇಲ್ವೋ, ಅವನ ಎಕ್ಸ್ಪ್ರೆಷನ್ ಹೇಗಿದೆ, ಅಕ್ಸೆಪ್ಟೆನ್ಸ್ ಹೇಗಿದೆ, ಪ್ರಿಫರ್ಸ್ ಹೇಗಿದೆ, ಆಮೇಲೆ ಫೇಸಸ್ ಹೇಗಿದೆ, ಮುಖಾಮುಖಿ ಅರೈವ್ಸ್ ಹೇಗಿದೆ, then considers ಹೇಗಿದೆ ಅನ್ನೋದನ್ನು ನೀವು ನೋಡಬೇಕು ಅಂತ ಅನ್ನೋದಾದರೆ ನೀವು ಈ ಬೇಸ್ಡ್ ಇರುವಂಥ, ಈ ಕಾಂಪಿಟೆನ್ಸಿ ಬೇಸ್ಡ್ ಇರುವಂಥ ಕ್ವಶನ್ಸನ್ನು ನೀವು ಅವನಿಗೆ ಇನ್ಸಿಸ್ಟ್ ಮಾಡಿದ್ರೆ ಅವನು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದು ನೋಡಿಕೊಂಡು ಈ ಪ್ಯಾರಾಮೀಟರ್ಸ್ಗಳಲ್ಲಿ ಆ ಹುಡುಗನ ಕ್ವಾಲಿಟಿ, ಕಲಿವಿನ ಫಲಗಳು ಎಷ್ಟು ಮಟ್ಟಿಗೆ ಅವು ಫಲ ಕೊಟ್ಟಿದೆ ಅನ್ನೋದನ್ನು ಚೆಕ್ ಮಾಡ್ಬೋದು. Then appreciation, ಪ್ರಶಂಸೆ. ಪ್ರಶಂಸೆಗೆ ಬಂದಾಗ ಅಭಿವ್ಯಕ್ತಿ, ಮೆಚ್ಚುಗೆ, ಅಪ್ರಿಸಿಯೇಟ್ಸ್, ಹೆಮ್ಮೆ ಪಡುವಂಥದ್ದು, ಆನಂದಿಸುವಂಥದ್ದು, ಶೇರ್ಸ್ ಅಂಡ್ ಎಂಜಾಯ್ಸ್, ಹಂಚಿಕೊಳ್ಳುವಂಥದ್ದು. ಸೊ ಈ ಕ್ವಾಲಿಟಿಗಳನ್ನು ನೀವು ಅವನಲ್ಲಿ ಚೆಕ್ ಮಾಡಬೇಕಂದ್ರೆ ಇದಕ್ಕೆ ರಿಲೆವೆಂಟ್ ಇರುವಂಥ, ಈ ಒಂದು ಆಸ್ಪೆಕ್ಟಿಗೆ ರಿಲೆವೆಂಟ್ ಇರುವಂಥ ಕ್ವಶನ್ಸನ್ನು ಫ್ರೇಮ್ ಮಾಡಿ ನೀವು ಮಗುವನ್ನು ಚೆಕ್ ಮಾಡ್ಬೋದಾಗಿದೆ, ಮಗುವನ್ನು ನಾವು ಅಬ್ಸರ್ವ್ ಮಾಡ್ಬೋದಾಗಿದೆ. ಸೊ ಈ ಇಷ್ಟು ಅಂಶಗಳೇನಿದ್ದಾವೆ, ನಾವು ಯಾವುದೇ ಪಾಠ ಮಾಡೋಕ್ಕೆ ಹೋದ್ರೂ ಕೂಡ ನಾವು ಯಾಕೆ ಪಾಠ ಮಾಡ್ತಾ ಇದ್ದೀವಿ, ಮಗುವಿನಲ್ಲಿ ಏನು ಕಲಿಸ್ತಾ ಇದ್ದೀವಿ, ಈವನ್ ಪೇರೆಂಟ್ ಆಗಲಿ, ಟೀಚರ್ ಆಗಲಿ, ಸ್ಟೂಡೆಂಟ್ ಆಗಲಿ, ನಾನು ಸ್ಟೂಡೆಂಟ್ ಆಗಲಿ, ಅವನು ಓದೋಕೆ ಕೂತ್ಕೊಂಡ್ರೆ ನಾನು ಈ ಒಂದು ಪಾಠ ಓದ್ತಾ ಇದ್ದೀನಲ್ಲ, ಈ ಪಾಠದಲ್ಲಿ ನಾನು ಯಾವ ಕಾಂಪಿಟೆನ್ಸಿ, ಈ ಪಾಠ ಓದ್ಬಿಟ್ಟು ನಾನು ಯಾವ ಕಾಂಪಿಟೆನ್ಸಿನ ನಾನು ಡೆವಲಪ್ ಮಾಡಿಕೊಂಡೆ ಅನ್ನೋದನ್ನ ಅರ್ಥ ಮಾಡಿಕೊಂಡೇ ಮಗು ಓದಬೇಕಾಗತ್ತೆ, ಅಥವಾ ಟೀಚರ್ ಪಾಠ ಮಾಡಬೇಕಾಗತ್ತೆ, ಅಥವಾ ಪೇರೆಂಟ್ ಆದಂಥವ್ರು ಹೇಳ್ಕೊಡ್ಬೇಕಾಗತ್ತೆ. ಅದಕ್ಕೆ ಒಂದು ಬಹಳ ಬ್ಯೂಟಿಫುಲ್ ಆಗಿರುವಂಥ ಒಂದು ಟೆಕ್ನಿಕ್ ಇದೆ. ಏನಪ್ಪ ಟೆಕ್ನಿಕ್ ಅಂತ ಹೇಳಿದ್ರೆ ಅದು 7W and R ಅಂತ, 7W and H ಅಂತ. ಏನಪ್ಪ 7W ಅಂತ ಹೇಳಿದ್ರೆ, ವಾಟು ಯಾಕೆ ಓದ್ತೀನಿ, ವೆನ್ ಏನಿದು ವಿಷಯ, ವೈ ಯಾಕೆ, what, when, why, where, which, whom, then ಲಾಸ್ಟ್ಗೆ ಹೆಚ್ಚಿಗೆ how. 7W and H ಅಂತ. ಈ ಕ್ವಶನ್ನ ನೀವು ಮೈಂಡಲ್ಲಿ ಇಟ್ಕೊಂಡು ನೀವು ಯಾವುದೇ ಟಾಸ್ಕನ್ನು ಮಾಡೋಕ್ಕೆ ಹೋದರೆ ನಿಮಗೆ ಅತ್ಯಂತ ಸುಲಭವಾಗಿ ಟೂಲ್ಸ್ಗಳು ಸಿಗುತ್ತೆ ಮತ್ತು ಟೆಕ್ನಿಕ್ಗಳು ಕೂಡ ಸ್ಟಡೀಸ್ಗೆ ಸಿಗುತ್ತೆ ಅಂತ ಅನ್ನೋದನ್ನು ನಾವು ಈ ಸ್ಲೈಡಲ್ಲಿ ನೋಡ್ಬೋದು. ಸೊ ಇಷ್ಟು ಇವತ್ತಿನ ಕಾನ್ಸೆಪ್ಟು. ಸೊ ಉಳಿದಿದ್ದನ್ನು ನಾವು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.